ನಮಸ್ತೆ, ಸತ್ ಶ್ರೀ ಅಕಾಲ್ ಮತ್ತು ಬ್ಯೂರೋಗೆ ಮರಳಿ ಸ್ವಾಗತ. ಇಂದು ನಾವು ಇಂಡಿಯನ್ Civic Sense ಎಂಬ ಆಳವಾದ, ಕತ್ತಲೆಯ ಹಾಗೂ ಅಂಟು ಅಂಟಾದ ವಿಷಯದ ಕುರಿತು ಮಾತನಾಡೋಣ. ಗೊತ್ತಲ್ವಾ, ಇದು ಅದೇ ವಿಷಯ. ಚಲಿಸುವ ಸ್ವಿಫ್ಟ್ ಡಿಸೈರ್ ಗಾಡಿಯಿಂದ ಚಿಪ್ಸ್ ಪ್ಯಾಕೆಟನ್ನು ಹೊರಗೆ ಎಸೆಯುತ್ತಲೇ ನಾವು ಯಾವಾಗಲೂ ದೂರು ಹೇಳುವ ವಿಷಯ. ನಾವು ವಿರೋಧಾಭಾಸಗಳ ದೇಶದಲ್ಲಿದ್ದೇವೆ. ಬೆಳಿಗ್ಗೆ ಆರು ಗಂಟೆಗೆ ಕುಡಿಯುವ ನೀರಲ್ಲಿ ನಮ್ಮ ಮನೆ ಮುಂದೆ ಡ್ರೈವೇಯಲ್ಲಿ ತೊಳಿತೀವಿ. ಆದರೆ ಎಂಟು ಗಂಟೆಗೆ ರಸ್ತೆಯ ಗೋಡೆ ಮೇಲೆ ಕೆಂಪು ಬಣ್ಣದ ಆರ್ಟ್ ಉಗೀತೀವಿ. ನಾವು ನಮ್ಮ ಮನೆಯನ್ನು ದೇವಸ್ಥಾನದ ಹಾಗೆ ನೋಡ್ಕೋತೀವಿ, ಆದರೆ ರಸ್ತೆಯನ್ನು ಶೌಚಾಲಯದ ಹಾಗೆ. ಯಾಕೆ? ಇದು ನಮ್ಮ ವಂಶವಾಹಿಯಲ್ಲಿದೆಯಾ, ಅಥವಾ ಬಿಸಿಲಾ, ಅಥವಾ ನಮಗೆಲ್ಲರಿಗೂ ಸೇರಿ ಏನಾದರೂ ಮೆಂಟಲ್ ಗ್ಲಿಚ್ ಆಗಿದೆಯಾ? ಸಮಾಜಶಾಸ್ತ್ರಜ್ಞರು ಇದನ್ನು Civic Sense ಗ್ಯಾಪ್ ಅಂತಾರೆ. ನಮ್ಮ ತಲೆಯಲ್ಲಿ ಮನೆ ಎಂಬುದು ಪವಿತ್ರ. ರಸ್ತೆ? ಅದು ಅಪವಿತ್ರ. ಅದು ಯಾರಿಗೂ ಸೇರಿದಲ್ಲ. ನಾವು ಸ್ವಚ್ಛ ಮಾಡಲ್ಲ, ನಾವು ಕಸವನ್ನು ಶಿಫ್ಟ್ ಮಾಡ್ತೀವಿ. ಪವಿತ್ರವಾದ ಮನೆಯೊಳಗಿನ ಕಸವನ್ನು ತೆಗೆದು ಅಪವಿತ್ರವಾದ ಹೊರಗೆ ಹಾಕ್ತೀವಿ. ಸೊ ಯಾರಾದರೂ ಅಂಗಡಿ ಗುಡಿಸಿ ಕಸವನ್ನು ಕರೆಕ್ಟಾಗಿ ಒಂದು ಇಂಚು ರಸ್ತೆಗೆ ತಳ್ಳಿದ್ರೆ ಅವರು ಗಲೀಜು ಮಾಡ್ತಾ ಇಲ್ಲ, ಅವರು ಒಂದು ರಿಚ್ಯುಯಲ್ ಮಾಡ್ತಾ ಇದ್ದಾರೆ. ಅವರು ಇದು ನನ್ನ ಸಮಸ್ಯೆ ಅಲ್ಲ ಅಂತ ಹೇಳ್ತಿದ್ದಾರೆ. ಈಗ ಫ್ರೆಂಡ್ಸ್ ವಿಷಯಕ್ಕೆ ಬರೋಣ. ನಿಮಗೆ ಗೊತ್ತಿರೋದೆ, ಒಬ್ಬ ಹುಡುಗ ಒಂಟಿಯಾಗಿ ಇದ್ದಾಗ ತುಂಬ ಒಳ್ಳೆಯವನು, ಶಿಸ್ತಿನ ಮನುಷ್ಯ. ಆದರೆ ಅವನ ಜೊತೆ ಇನ್ನೂ ನಾಲ್ಕು ಜನ ಸೇರಿದರೆ ಅವರು ನಾಯ್ಸ್ ಮಷೀನ್ ಆಗ್ತಾರೆ. ಇದಕ್ಕೆ ಡಿ ಇಂಡಿವಿಜುವೇಷನ್ ಅಂತಾರೆ. ನಮ್ಮ ವ್ಯಕ್ತಿತ್ವವನ್ನು ನಾವು ಕಳೆದುಕೊಳ್ಳುತ್ತೇವೆ. ರಾಹುಲ್ ಫ್ರಮ್ ಅಕೌಂಟಿಂಗ್ ಹೋಗ್ಬಿಟ್ಟು the boys ಆಗ್ತಾರೆ. ಜನ ಏನು ಅನ್ಕೊಂತಾರೆ ಅನ್ನೋ ಭಯ ಹೋಗಿಬಿಡುತ್ತೆ, ಯಾಕಂದರೆ ಆ ಗುಂಪು ಒಂದು ಕವಚ ಆಗಿ ಇರುತ್ತೆ. ಆದರೆ ಎಲ್ಲ ತಪ್ಪು ಟೆಸ್ಟೋಸ್ಟಿರೋನ್ದು ಅಲ್ಲ. ಬ್ರಿಟಿಷರನ್ನು ದೂಷಿಸಬೇಕು. ಅವರು ಸರ್ಕಾರವನ್ನು ಒಡೆಯನನ್ನಾಗಿ ಮಾಡಿದರು, ಸೇವಕನನ್ನಾಗಿ ಅಲ್ಲ. ಅವರು ಮೈ ಬಾಪ್ ಆಗಿದ್ರು. ಪಬ್ಲಿಕ್ ಪ್ಲೇಸ್ ಸರ್ಕಾರದ್ದು ಅಂತ ನಾವು ಇನ್ನೂ ನಂಬ್ತಿದ್ದೀವಿ. ದೇಶ ನಮ್ಮದು ಅನ್ಸಲ್ಲ, ಬಾಡಿಗೆಗೆ ಇದ್ದೀವಿ ಅನ್ಸುತ್ತೆ. ವಿಮಾನ ಲ್ಯಾಂಡ್ ಆದಾಗ ಸೀಟ್ ಬೆಲ್ಟ್ ಸೈನ್ ಇನ್ನೂ ಆನ್ ಇದ್ದರೂ ನಲವತ್ತು ಜನ ಅಂಕಲ್ಸ್ ಏಕಕಾಲಕ್ಕೆ ಎದ್ದು ಓವರ್ ಹೆಡ್ ಬಿನ್ ಓಪನ್ ಮಾಡ್ತಾರೆ. ಆ ಮೊಮೆಂಟ್ ನೋಡಿದ್ದೀರಾ? ಯಾಕೆ? ಇದಕ್ಕೆ ಸ್ಕ್ಯಾರ್ಸಿಟಿ ಮೈಂಡ್ಸೆಟ್ ಅಂತಾರೆ. ತಲೆಮಾರುಗಳಿಂದ ವಸ್ತು ಖಾಲಿಯಾಗುತ್ತೆ ಅನ್ನೋ ಭಯದಲ್ಲೇ ಇದ್ದೀವಿ. ಓಡಿಲ್ಲ ಅಂದರೆ ರೇಷನ್ ಸಿಗಲ್ಲ. ರಿಸರ್ವ್ಡ್ ಸೀಟ್ ಇದ್ದರೂ ನಮ್ಮ ಮೂಲಭೂತ ಬುದ್ಧಿ ಓಡು, ಇಲ್ಲ ಅಂದರೆ ಬಿಟ್ಟು ಹೋಗ್ತಾರೆ ಅನ್ನುತ್ತೆ.
ನಾವು ರೂಡ್ ಅಲ್ಲ, ನಮಗೆ ಇತಿಹಾಸದ ಟ್ರಾಮಾ ಇದೆ. ಹಾಗಿದ್ರೆ ಇದು ಇಷ್ಟೇನಾ? ಅಲ್ಲ. ಇಂದೋರ್ ನೋಡಿ, ಮ್ಯಾಜಿಕ್ ಅಲ್ಲ, ರೂಲ್ಸ್ ಮತ್ತು ಹೆಮ್ಮೆಯಿಂದ ಕ್ಲೀನ್ ಆಗಿದೆ. ಮಿಜೋರಾಂನಲ್ಲಿ ಸೈಲೆಂಟ್ ಟ್ರಾಫಿಕ್ ಇದೆ, ಹಾರ್ನ್ ಇಲ್ಲ, ಬರೀ ಪೇಷನ್ಸ್. ದೆಹಲಿ ಮೆಟ್ರೋ ನೋಡಿ, ರಸ್ತೆಯಲ್ಲಿ ಉಗಿಯೋ ಮನುಷ್ಯ ಮೆಟ್ರೋ ಒಳಗೆ ಜೆಂಟಲ್ ಮ್ಯಾನ್ ಆಗ್ತಾನೆ, ಯಾಕಂದ್ರೆ ಅಲ್ಲಿ ವಾತಾವರಣ ಹಾಗಿದೆ. ಏನು ಸರಿ ಇಲ್ಲ? ಸಿಗ್ನಲ್ ಲೈಟ್ ಗ್ರೀನ್ ಆಗಿ ಶೂನ್ಯ ದಶಾಂಶ ಒಂದು ಸೆಕೆಂಡ್ಗೆ ಹಾರ್ನ್ ಮಾಡೋದು. ಅದು ಡ್ರೈವಿಂಗ್ ಅಲ್ಲ, ಅದು ಆತಂಕ. ರಸ್ತೆಯಲ್ಲಿ ಉಗಿಯೋದು ಬಯೋಲಾಜಿಕಲ್ ಟೆರರಿಸಂ. ಮತ್ತು ಚಲ್ತಾ ಹೇ ಆಟಿಟ್ಯೂಡ್ ಸ್ಮಾರ್ಟ್ ಅಲ್ಲ, ಅದು ಕಳ್ಳತನ. ನೀವು ಬೇರೆಯವರ ಸಮಯ ಕದೀತಿದ್ದೀರಾ. Civic Sense ಅಂದ್ರೆ ನಿಯಮ ಪಾಲಿಸೋದು ಅಷ್ಟೇ ಅಲ್ಲ, ರಸ್ತೆ ಮೇಲಿರೋ ಬೇರೆಯವರು ಕೂಡ ನಿಜವಾದ ಮನುಷ್ಯರು ಅಂತ ತಿಳ್ಕೊಳ್ಳೋದು. ಹೊರಗಿನ ಭ್ರಷ್ಟಾಚಾರ ಒಳಗಿಂದ ಶುರುವಾಗುತ್ತೆ. ಸಿಸ್ಟಮ್ ವಿರುದ್ಧ ಹೋರಾಡಬೇಕಾ? ಲಿಫ್ಟ್ನಿಂದ ಜನ ಹೊರಗೆ ಬರೋವರೆಗೂ ಕಾಯಿ, ಆಮೇಲೆ ಒಳಗೆ ಹೋಗಿ. ಅದೇ ನಿಜವಾದ ಕ್ರಾಂತಿ. ಮುಂದಿನ ಸಲ ಸಿಗುವವರೆಗೆ ನಿಮ್ಮ ಸಲಹೆಗಳು ಮತ್ತು ನಿಮ್ಮ ಕಸದ ಕವರ್, ರ್ಯಾಪರ್ ಎರಡನ್ನೂ ನಿಮ್ಮ ಜೊತೆಗೆ ಇಟ್ಟುಕೊಳ್ಳಿ.